ಯಾವ್ದು ತೋರ್ಸು ರಿಂಗು?
ಇದಿರಲ್ಲ ತಕ. ಹ್ಞೂ ಸೂಪರ್ ಅಲ್ಲಿ. Hi all, good morning. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೋಡಿ, ಬೆಳಗ್ಗೆ ಬೆಳಗ್ಗೆ ಗ್ರೀನ್ ಕಲರ್ ಸ್ಯಾರಿ ವೇರ್ ಮಾಡಿ ರೆಡಿ ಆಗಿದ್ದೀನಿ. Because ಇವತ್ತು ನಮಸ್ವಿದು first year birthday. So happy birthday Namasvi. ನೀವು ಕೂಡ ವಿಶ್ ಮಾಡಿ ಹಾಗೆ ಬ್ಲೆಸ್ ಮಾಡಿ ಅದಕ್ಕೆ. ಆ್ಯಂಡ್ ಈಗ ನಾವು ಅಣ್ಣ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಮನೆ ಹತ್ರನೇ ಹಾಲ್ ಬುಕ್ ಮಾಡಿರೋದು, ಬಟ್ ಅಣ್ಣ ಶಾರದಾ ಅವ್ರನ್ನೆಲ್ಲ ಪಿಕ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾವು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಟೈಮ್ ಆಯಿತು, ಲೆವೆನ್ ಓ ಕ್ಲಾಕಿಗೆ ಬನ್ನಿ ಅಂತ ಹೇಳಿದ್ರು. ನನ್ನ ಹಸ್ಬೆಂಡ್ ಇವತ್ತು ಸಂಡೇ ಆಗಿರೋದ್ರಿಂದ ಕ್ರಿಕೆಟ್ ಆಡೋದಕ್ಕೆ ಹೋಗಿದ್ರು. ಸೊ ಬರೋದು ಸ್ವಲ್ಪ ಲೇಟ್ ಆಯಿತು, ನಮ್ದೆಲ್ಲ ರೆಡಿ ಆಯಿತು. ಸೊ ಇವಾಗ ಅವ್ರನ್ನೆಲ್ಲ ಪಿಕ್ ಮಾಡ್ಕೊಂಡು, ಅಣ್ಣ ಶಾರದನ್ನೆಲ್ಲ ಪಿಕ್ ಮಾಡ್ಕೊಂಡು ಅಲ್ಲಿಂದ ಮತ್ತೆ ನಾವು ಇಲ್ಲಿಗೆ ಹಾಲ್ ಹತ್ರ ಬರ್ತೀವಿ. ಆ್ಯಂಡ್ ಹೇಗೆ ಕಾಣಿಸ್ತಾ ಇದ್ದೀನಿ ಈ ಸ್ಯಾರಿಯಲ್ಲಿ, ಇದು ನಮ್ಮ ಅಕ್ಕ ನನಗೆ ಗೌರಿ ಹಬ್ಬಕ್ಕೆ ಮನೆಗೆ ಬಂದಿದ್ಲಲ್ವಾ ಟ್ರಿಪ್ಗೆ ಹೋದಾಗ, ಸೊ ಅವಾಗ ಕೊಡ್ಸಿದ ಸ್ಯಾರಿ. ಆ್ಯಂಡ್ ಬ್ಯಾಕ್ ಡಿಸೈನ್ ನಾನೇ ಸ್ಟಿಚ್ ಮಾಡಿರುವಂಥ blouse, back design and hair style ಬಂದು ಮೆಸ್ಸಿ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ. ಸೊ ನಾನು first time messy hair style ಮಾಡ್ಕೊಂಡಿದ್ದು, ನಂಗೆ ತುಂಬ ಇಷ್ಟ ಆಯಿತು. ಸೊ ಹಾಗೆ ಇವಾಗ ಹೋಗ್ಬೇಕು. ನನ್ನ ಹಸ್ಬೆಂಡ್ ರೆಡಿ ಆಗಿದ ತಕ್ಷಣ ಹೊರಡೋದೇನೆ. ಅಷ್ಟರಲ್ಲಿ ಕೆಲವೊಂದು ಫೋಟೋಸು ಹಾಗೆ ರೀಲ್ಸ್ ಮಾಡಿಕೊಂಡು ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಬನ್ನಿ ಹೋಗೋಣ. ಇನ್ನು ಪಾಪುಗೆ ಗಿಫ್ಟ್ ಏನಾದರೂ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಜ್ಯುವೆಲರಿ ಶಾಪಿಗೆ ಬಂದಿದ್ದೀವಿ. ಸೊ ಪಾಪುಗೆ ಫಸ್ಟ್ ಟೈಮ್ ಗೋಲ್ಡ್ ಹಾಕ್ತಾ ಇರೋದ್ರಿಂದ ರಿಂಗ್ ಹಾಕೋಣ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಮಕ್ಕಳಿಗೆಲ್ಲ ಈ ಥರ ಸಣ್ಣ ಸಣ್ಣದು ತುಂಬ ಕ್ಯೂಟ್ ಕ್ಯೂಟಾಗಿತ್ತು. ಬಟ್ ಗೋಲ್ಡ್ ರೇಟ್ ನಿಮಗೆ ಗೊತ್ತಲ್ವ, ಇವಾಗ ಗಗನಕ್ಕೆ ಏರ್ಬಿಟ್ಟಿದೆ. ಸೊ ಏನೇ ತೊಗೊಳ್ಬೇಕಂದ್ರೂ ಸ್ವಲ್ಪ ಥಿಂಕ್ ಮಾಡಿನೇ ತೊಗೊಳ್ಬೇಕು.
ಯಾವ್ದು ತೋರ್ಸು ರಿಂಗು? ರಿಂಗ್ ತೋರ್ಸು ಯಾವುದು?
ನೋಡಲ್ಲಿ ಅಲ್ಲಿ ಅವ್ರ ತೋರ್ಸಕ್ಕೆ ಅದು ತೋರಿಸಿ ರಿಂಗು ಒಂದ್ಸಲ. ವಿಡಿಯೋ ಮಾಡ್ತಾವ ನಿನ್.
ಎಲ್ಲ ಅವನ್ ಕರಿ. ಶಿರಿ ಶಿರಿ.
ಅದಕ್ಕೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಆಗುತ್ತಂತೆ.
ಹ್ಮ್
ಅದಕ್ಕೆ ಇದು ಐಫೋನ್ ಸಿಕ್ಸ್ಟೀನ್ ನಾನ್ ಕೊಟ್ಟಿದ್ದು ಎಷ್ಟು?
ಹೆಂಗ್ ಕಾಣಿಸ್ತಾ ಇದ್ದೀನಿ? ಆಯ್ತಾ?
ಇದೊಂದು ಸ್ವಲ್ಪ ಕಟ್ಟು.
ಇವಾಗ ಮಲ್ಗೈತಾ ಇದ್ದಾಯ್ತಾ? ಹೇಗಿದ್ದೀರಲ್ಲ ತಕ್ಕ? ಹ್ಞೂ ಸೂಪರ್. ಅಲ್ಲಿ
ನೀವು ಸ್ಯಾರಿ ಉಟ್ಕೊಂಡಿದ್ದೀರಾ, ತಂಗಿಟ್ರು ಸ್ಯಾರಿ ಉಟ್ಕೊಂಡಿದ್ದೀರಾ.
ನಾನು ಹೇಳ್ದೆ hi Namasvi, hi baby, Pinky girl, happy birthday. ನಾಳೆ ನಾವೆಲ್ಲ ವಿಶ್ ಮಾಡೋದು, ನಾವೆಲ್ಲ ನಾಳೆ ವಿಶ್ ಮಾಡೋದು, ಇವತ್ತಲ್ಲ. ಬಗರಿ ಬಾ ಬಾರೆ ಬಾರೆ ಬಾ, ಬರಲ್ಲ. ಇಲ್ಲಿ ಬಾಕ್ಸ್ಗಳು ಸತೀಶ ಹೊಸ ಇವಾಗ
ಮನೆ
ಅಲ್ಲ, ಆಚ್ ಕಡೆನಾ? ಆಚ್
ಚಪ್ಲಿ ಆಚ ಕಡೆ, ಚಪ್ಲಿ ಮುಂದೆ, ಚಪ್ಲಿ ಮುಂದೆ.
ಅಲ್ಲಿದ್ರೆ ಓಕೆ, ಹ್ಮ್ ಇಲ್ಲ, ಇದೆ ಡಿಕ್ಕೆ ಜಾಗ ಇದೆ ಅಲ್ಲ ರೀ? ಇದೆ. ಬರ್ಡೇ ಗರ್ಲ್ ಎಲ್ಲಿ? ಬರ್ಡೇ ಗರ್ಲ್ ಮುದ್ದು ಹಾಯ್ ಮಾಡಮ್ಮ. ನಮ ನಮಸ್ತೆ ಹಾಯ್ ಮಾಡು.
ಬಾಯ್ ಬಾಯ್ ಮಾಡ್ತಾಳೆ ಅಮ್ಮ. ಬೇಬಿ
ಇವತ್ತೇ ಸೀರಿಯಸ್ ಆಗಿರೋದು ಅದು.
ಸೀರಿಯಸ್ ಆಗೋಳು.
ನಗಿತಾ ಇರ್ತಾ ಇತ್ತು. ಜ್ವರ ಇನ್ನೂ ಕಮ್ಮಿ ಆಗಿಲ್ವಾ?
ಎಲ್ಲ ಕಮ್ಮಿ ಆಯ್ತು. ಇದೆಲ್ಲ ಇಲ್ಲೇ ಇರ್ಲಿ. ಅದೊಂದು ಬ್ಯಾಗು, ಇದೊಂದು ಬ್ಯಾಗು, ಮತ್ತೆ ಕೇಕ್ ಹಾಕೋದು, ಕೇಕ್ ಹಾಕೋ ಪ್ಲೇಟು ಇಲ್ಲಿದೆ, ಇಲ್ಲಿದೆ ನೋಡು, ಇನ್ನೊಂದ್ ಕಡೆ ಕೇಕ್ದು ಪ್ಲೇಟುಗಳು. ಆ ಸಕ್ಕರೆ ಡಬ್ಬ ಒಂದು ಎತ್ಕೊ.
ಹಾಗೆ ಬರ್ತಾ ನಾವು ಕೆಲವೊಂದು ಐಟಮ್ಸ್ನ ನಮ್ಮ ಮನೇಲಿ ಬಿಟ್ಟು ಬಂದಿದ್ವಿ. ಸೊ ವಾಪಸ್ ನಮ್ಮ ಮನೆ ಹತ್ರ ಬಂದು ಅದನ್ನೆಲ್ಲ ತಗೊಂಡು ಅಲ್ಲಿಂದ ನಾವು ಹಾಲ್ ಹತ್ರ ಬಂದ್ವಿ. ನಾವು ಬರೋಕ್ಕೆ ಮುಂಚೆನೇ ಅಣ್ಣ ಬಂದು ಸ್ವಲ್ಪ ಇಲ್ಲಿ ಅರೇಂಜ್ಮೆಂಟ್ಸ್ ಎಲ್ಲ ನೋಡ್ಕೊಂಡಿದ್ರು. ಸೊ ಹಾಗೆ ನಾವು ಕೂಡ ಇವಾಗ ಹಾಲ್ ಹತ್ರ ಬಂದಿದ್ದೀವಿ. ಸೊ ಇನ್ನೂ ಯಾರೂ ಬಂದಿಲ್ಲ, ಎಲ್ಲರಿಗೂ ಒಂದು ಗಂಟೆಗೆ ಹೇಳಿರೋದು. ಅಷ್ಟರಲ್ಲಿ ಪಾಪುದು ಒಂದಷ್ಟು ಫೋಟೋಸ್ ಎಲ್ಲ ತೆಗೆದ್ಬಿಟ್ಟು ಅದಕ್ಕೆ ಬೇರೆ ಡ್ರೆಸ್ ಹಾಕಬೇಕು. ಇದು ಸುಮ್ಮನೆ ಹಂಗೆ ಜಸ್ಟ್ ಫೋಟೋಶೂಟ್ಗೆ ಅಂತ ಹಾಕ್ಕೊಂಡು ಬಂದಿರೋದು. ಅದಾದಮೇಲೆ ಬೇರೆ ಡ್ರೆಸ್ಸಸ್ನ ಹಾಕಬೇಕು. ಹಾಗೆ ಫುಡ್ಡು ಕೂಡ ಬಂತು, ಕೇಟ್ರಿಂಗ್ ಕೊಟ್ಟಿದ್ರು. ಸೊ ಅವ್ರು ಕೂಡ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ.
ಇನ್ನು ಅವರೆಲ್ಲ ಬರೋ ಅಷ್ಟೊತ್ತಿಗೆ, ಅಂದರೆ ಗೆಸ್ಟ್ ಎಲ್ಲ ಬರೋ ಅಷ್ಟೊತ್ತಿಗೆ ಪಾಪುದು ಈ ಡ್ರೆಸ್ಸಲ್ಲಿ ಒಂದು ಕೆಲವೊಂದಷ್ಟು ಫೋಟೋಸ್ನ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಫೋಟೋಸ್ ಎಲ್ಲ ತಗೊಳ್ತಾ ಇದ್ದಾರೆ. ಹಾಗೆ ಸೇಮ್ ಇದೇ ಥರನೇ ನನ್ನ ಮಗಳು ಕೂಡ, ನಾವು ಹನ್ನೊಂದು ತಿಂಗಳಲ್ಲಿ ಪಾಪುಗೆ ಮುಡಿ ಕೊಟ್ವಿ. ಆ ಟೈಮಲ್ಲಿ ಸೇಮ್ ಇದೇ ಥರದ್ದು ಫ್ರಾಕು, ಇದೇ ಕಲರಲ್ಲಿ ಹೇರ್ ಬ್ಯಾಂಡು, ಸೇಮ್ ಇದೇ ಥರ ರೆಡಿ ಮಾಡಿದ್ದು ಫೋಟೋ ನನ್ನ ಹತ್ರ ಇದೆ. ಸೊ ಈ ಡ್ರೆಸ್ಸಲ್ಲಿ ಇದನ್ನ ನೋಡ್ತಾ ಇದ್ದರೆ ನನಗೆ ನನ್ನ ಮಗಳು ಹತ್ತು ವರ್ಷದ ಹಿಂದೆ ಆವಾಗ ಏನೋ ದೇವಸ್ಥಾನದಲ್ಲಿ ನಾವು ಫೋಟೋ ತೆಗ್ದಿದ್ದು ಇದೇ ಥರ, ಮನೆ ದೇವ್ರಿಗೆ ಹೋದಾಗ ಅಲ್ಲಿ ಫೋಟೋ ತೆಗ್ದಿದ್ದು. ಸೊ ಅದೇ ನೆನಪಾಗ್ತಿತ್ತು. ಇನ್ನು ಪಾಪು ಫೋಟೋಸ್ ಎಲ್ಲ ತೆಗ್ದಾದ್ಮೇಲೆ ಬರ್ಡೇ ಡ್ರೆಸ್ನ ಹಾಕಿದ್ದಾರೆ. ಸೇಮ್ ನನ್ನ ಮಗ ಮತ್ತೆ ನನ್ನ ಮಗಳು ನಮ್ಮಸಿ ಮೂರು ಜನನು ಒಂದೇ ಕಲರ್ ಡ್ರೆಸ್ ಹಾಕಿದ್ದಾರೆ.
ಇನ್ನು ಅಷ್ಟರಲ್ಲಿ ಎಲ್ಲ ಗೆಸ್ಟ್ಗಳು ಬರೋದಕ್ಕೆ ಸ್ಟಾರ್ಟ್ ಆದರು. ಸೊ ಬೇಗ ಕೇಕ್ ಕಟ್ ಮಾಡೋಣ ಅಂದ್ಬಿಟ್ಟು ಕೇಕು ಕೂಡ ಅಷ್ಟೇ ಪಿಂಕ್ ಕಲರಲ್ಲಿ ತಂದಿದ್ರು. ಚೆನ್ನಾಗಿತ್ತು, ಟೇಸ್ಟು ಅಷ್ಟೇ ಚೆನ್ನಾಗಿತ್ತು, ಹಾಗೆ ನೋಡೋದಕ್ಕೂ ಅಷ್ಟೇ ತುಂಬ ಲಕ್ಸುರಿಯಾಗಿ, ತುಂಬ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿತ್ತು.
ವಾವ್.
ಹಾಗೆ ಈ ಬರ್ಡೇ ಸೆಲೆಬ್ರೇಟ್ ಎಲ್ಲ ನೋಡಿದಾಗ ನನ್ನ ಮಗಳು ಹೇಳ್ತಾ ಇತ್ತು, ನನ್ಗೆ ಈ ಥರ ಎಲ್ಲ ನೀವು ಡೆಕೋರೇಷನ್ ಮಾಡಲಿಲ್ಲ ನನ್ನ ಬರ್ಡೇಗೆ ಅಂತ ಅಂದ್ಬಿಟ್ಟು. ನಮಗೆ ಮದುವೆ ಆಗಿದ್ದ ಹೊಸದ್ರಲ್ಲಿ ಈ ಥರದ್ದೆಲ್ಲ ಐಡಿಯಾಸ್ ಇರಲಿಲ್ಲ. ಹತ್ತು ವರ್ಷದ ಹಿಂದೆ ಈ ಥರದ್ದೆಲ್ಲ ನಮ್ಮ ಕಾನ್ಸೆಪ್ಟ್ ಇದೆ ಅಂತಲೇ ಗೊತ್ತಿರಲಿಲ್ಲ. ಸೊ ಅಂದರೆ ಬರ್ಡೇ ಮಾಡಿದ್ವಿ, ಎಲ್ಲರನ್ನೂ ಕರೆದು ಕೇಕ್ ಎಲ್ಲ ಕಟ್ ಮಾಡಿ ಎಲ್ಲರಿಗೂ ನಾನ್ ವೆಜ್ ಊಟ ಎಲ್ಲ ಹಾಕ್ಸಿದ್ವಿ. ಬಟ್ ಈ ಥರ ಬಲೂನ್ ಡೆಕೋರೇಷನ್ಸ್ ಎಲ್ಲ ಮಾಡಿಸಿರ್ಲಿಲ್ಲ. ಸೊ ಅದಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ವಿ, ಅದೇನು ಅಂತ ಅದು ಸೆಲೆಬ್ರೇಟ್ ಮಾಡ್ಬೇಕಾದ್ರೆ ಹೇಳ್ತೀನಿ. ಸೊ ಅಷ್ಟರಲ್ಲಿ ಸತೀಶ್ ಅವ್ರ ಫ್ರೆಂಡ್ಸು, ಅವ್ರ ಫ್ಯಾಮಿಲೀಸು ಎಲ್ಲರೂ ಬಂದರು. ಆ್ಯಂಡ್ ಈ ಫಂಕ್ಷನಿಂದ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದ್ದಿದ್ದು, ಹಾಗೆ ಈಗೋ ಕ್ಲಾಶಸ್ ಇದ್ದಿದ್ದು ಎಲ್ಲನೂ ಸ್ವಲ್ಪ ಮಟ್ಟಿಗೆ ಸುಧಾರಿಸಿದೆ. ಸೊ ತುಂಬ ಖುಷಿಯಾಗಿದ್ರು ಶಾರದಾ, ಯಾಕೆ ಅಂತಂದರೆ ಅವ್ರ ಅಪ್ಪ ಎಲ್ಲ ಈ ಫಂಕ್ಷನ್ಗೆ ಬಂದಿದ್ರು. ಸೊ ಹಾಗಾಗಿ ತುಂಬ ಅಂದರೆ ತುಂಬ ಖುಷಿಯಾಗ್ಬಿಟ್ಟಿದ್ರು. ಬರೋದೇ ಇಲ್ಲ ಅಂತ ಅಂದ್ಕೊಂಡಿದ್ರು. ಬಟ್ ಬೆಳಗ್ಗೆ ಕಾಲ್ ಮಾಡಿ, ಇಲ್ಲ ನನ್ನ ಮೊಮ್ಮಗಳದ್ದು ಬರ್ಡೇ ನೋಡೋದಕ್ಕೆ ಬರ್ತೀನಿ, ಮತ್ತೆ ಈ ಥರ ಚಾನ್ಸ್ ಸಿಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ಬಂದಿದ್ದಾರೆ. ಸೊ ಶಾರದಾ ಅಂತೂ ಫುಲ್ ಹ್ಯಾಪಿ. ಆ್ಯಂಡ್ ಅಣ್ಣ ಮಗು ಎತ್ಕೊಂಡಿರೋದು ಬಂದು ಅವ್ರ ರಿಲೇಟಿವ್ಸ್ದು. ಬಟ್ ಈ ವಿಡಿಯೋದಲ್ಲಿ ಈ ಮೂಮೆಂಟಲ್ಲಿ ಶಾರದಾ ಹಾಗೆ ಅಣ್ಣ ಇಬ್ರು ಆ ಮಗುಗೂ ಸಮೇತ ಕೇಕ್ ತಿನ್ಸೋದಕ್ಕೆ ಮಗ ನವೀನ್ ಅಣ್ಣಗೆ ಇಬ್ಬರು ಮಕ್ಕಳು ಅಂತ ಡೌಟ್ ಬಂದೇ ಬರುತ್ತೆ. Because ನಾವು ಈ ವಿಡಿಯೋನ ನೋಡಿದಾಗ ನಮಗೆ ಹಾಗೆ ಅನಿಸಿದ್ದು ಎಲ್ಲೋ ಟ್ವಿನ್ಸ್ ಇದ್ದಾರೆ ಅಂತ ಅಂದ್ಬಿಟ್ಟು. ಇಲ್ಲ, ಶಾರದಾಗೂ ಅಣ್ಣಗೂ ಒಂದು ಫಸ್ಟ್ ಬೇಬಿ ಇದು. So and first year birthday celebrate ಮಾಡ್ತಾ ಇರೋದು. ಸೊ ಲಾಸ್ಟ್ ಇಯರು ಈ ಟೈಮಲ್ಲಿ ಶಾರದಾ ಅವರು ಹಾಸ್ಪಿಟಲಲ್ಲಿದ್ದರು. ಸೊ ಅದೆಲ್ಲ ನಮಗೆ ನೆನಪಾಗ್ತಾ ಇತ್ತು. ಏನಂತಂದರೆ ಶಾರದಾ ಪಾಪುಗೆ ಅಂದರೆ ನಮಸ್ವಿಗೆ ನನ್ನ ಮಗಳಿಗೆ ಜಸ್ಟ್ ತ್ರೀ ಡೇಸ್ ಡಿಫ್ರೆನ್ಸು. ಅದಾದಮೇಲೆ ತ್ರೀ ಡೇಸ್ಗೆ ನಮ್ಮದು ವೆಡ್ಡಿಂಗ್ ಡೇ ಬರುತ್ತೆ. ಸೊ ಎಲ್ಲ in between October and November middle ಮಿಡ್ಲಲ್ಲೇ ಒಬ್ರೊಬ್ರದ್ದು ಒಬ್ರು ಒಬ್ರದ್ದು ಬರ್ತಾ ಇರುತ್ತೆ. ಆ್ಯಂಡ್ ಈ ಮಂತೆ ಶಾರದಾ ಅವ್ರದ್ದು ಕೂಡ ವೆಡ್ಡಿಂಗ್ ಡೇ ಇದೆ, ನಮ್ಮದು ಕೂಡ ವೆಡ್ಡಿಂಗ್ ಡೇ ಇದೆ. ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿಯಲ್ಲಿ ಕೂಡ ಅಷ್ಟೇ ಎಲ್ಲಾರ್ದು ನವೆಂಬರಲ್ಲೇ ವೆಡ್ಡಿಂಗ್ ಡೇ ಇದೆ.
ಹಾಗೆ ಎಲ್ಲ ಬಂದು ವಿಶ್ ಮಾಡಿ ಪಾಪುಗೆ ಗಿಫ್ಟ್ಸ್ ಎಲ್ಲ ಕೊಡ್ತಾಯಿದ್ರು. ಆ್ಯಂಡ್ ನಾವು ಕೂಡ ಒಂದು ಸ್ಮಾಲ್ ರಿಂಗ್ನ ತೊಗೊಂಡಿದ್ವಲ್ವ, ಸೊ ಅದನ್ನು ನನ್ನ ಮಗಳು ಮಮ್ಮಿ ನಾನೇ ಹಾಕ್ತೀನಿ ಅಂತ ಇತ್ತು, ಸರಿ ಹಾಕು ಅಂತಂದ್ವಿ. ಬಟ್ ಎಷ್ಟೇ ಚಿಕ್ಕದು ತೊಗೊಂಡ್ರು ಪಾಪು ಕೈಗೆ ಅದು ಸ್ವಲ್ಪ ದೊಡ್ಡದಾಗೇ ಆಗುತ್ತೆ. ಸೊ ಅದಕ್ಕೆ ದಾರ ಏನಾದರೂ ಸುತ್ತಬಿಟ್ಟು ಹಾಕ್ಬೇಕಷ್ಟೇ. ಅದಕ್ಕೆ ಕೇಕ್ ಟೇಸ್ಟ್ ನೋಡ್ಬಿಟ್ಟಂತೂ ಕೇಕ್ ಬೇಕು ಬೇಕು ಅಂತಲೇ ಅಳ್ತಾ ಇತ್ತು. ಚಿಕ್ಕ ಪಾಪು ಅಲ್ವಾ, ಇನ್ನೂ ಆ ಥರದ್ದೆಲ್ಲ ಏನು ಜಂಕ್ ಫುಡ್ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ಹಾಗಾಗಿ ಒಂದು ಚೂರು ಚೂರು ಕ್ರೀಮ್ ಅವರ ಅಥವಾ ಬ್ರೆಡ್ನ ಒಂದು ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ವಿ. ಅದಕ್ಕೆ ಒಂದು ಚಿಕ್ಕ ಪ್ಲೇಟಲ್ಲಿ ಇಟ್ಬಿಡ್ತೀವಿ, ಜಾಸ್ತಿ ನೋಡಿದ್ರೆ ಕೈ ಹಾಕುತ್ತೆ ಅಂತ ಅಂದ್ಬಿಟ್ಟು ಒಂದು ಚಿಕ್ಕ ಪ್ಲೇಟಲ್ಲಿ ಇಟ್ಬಿಟ್ಟಿದ್ದೀವಿ. ಅದು ಕೇಳಿದಾಗ ಸುಮ್ಮನೆ ಅದಕ್ಕೆ ಹಂಗೆ ನೆಕ್ಸೋಣ ಅಂತ.
ಚೆಂಡು ತಿನ್ನು.
ಇನ್ನು ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಊಟಕ್ಕೆ ಹೋಗ್ಬಿಟ್ವಿ. ನಾನು ಫಸ್ಟೇ ಹೋಗ್ಬಿಟ್ಟೆ, ಯಾವತ್ತೂ ಆ ಥರ ಹೋಗಲ್ಲ, ನಾನೆಲ್ಲ ಲೇಟಾಗೇ ಹೋಗೋದು, ಅಂದರೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಹೋಗೋಣ ಅನ್ನೋ ಥರನೇ ಇರ್ತೀನಿ. ಬಟ್ ಯಾಕೆ ಅಂದರೆ ಬೆಳಗ್ಗೆಯಿಂದ ಟಿಫನೇ ಮಾಡಿರಲಿಲ್ಲ ನಾನು. ಸೊ ಮನೆಯಲ್ಲಿ ಅದು ಇದು ಕೆಲಸ ಮಾಡಿಕೊಂಡು ಅಲ್ಲೇ ಟಯರ್ಡ್ ಆಗಿತ್ತು. ಹಾಗೆ ಇನ್ನು ಪಾಪ ಅವರು ವೆಯ್ಟ್ ಮಾಡ್ತಾ ಇರ್ತಾರೆ ಅಂತ ಹಾಗೆ ಹೊರಟು ಬಂದ್ಬಿಟ್ವಿ. ಸೊ ಹಾಗಾಗಿ ಏನು ಟಿಫನ್ ಮಾಡಿರಲಿಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇತ್ತು. ಸೊ ಹಾಗಾಗಿ ಫಸ್ಟಿಗೆ ನಾನೇ ಕುತ್ಕೊಂಡ್ಬಿಟ್ಟೆ. ವೆಜ್ ಏನೋ ಗೊತ್ತಿಲ್ಲ, ಬಟ್ ನಾನ್ ವೆಜ್ ಅಂತೂ ತುಂಬಾ ಚೆನ್ನಾಗಿತ್ತು. Mutton biryani, chicken fry, kebab, white rice, rasam, ಈ ಥರ ತುಂಬ ವೆರೈಟೀಸ್ ಮಾಡಿಸಿದ್ರು. ವೆಜ್ ಅವ್ರಿಗೆ ವೆಜ್ ಕೂಡ ಸಪ್ರೇಟಾಗಿ ಮಾಡಿಸಿದ್ರು. ಆ್ಯಂಡ್ ಸ್ವೀಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಸೊ ಊಟ ಎಲ್ಲ ಮಾಡಿ ಮನೆಗೆ ಹೋಗೋದು ಅಂತ, ಅಂದರೆ ಎಲ್ಲಾನು ಕಳಿಸ್ಕೊಟ್ಬಿಟ್ಟು ಆಮೇಲೆ ಶಾರದಾವ್ರನ್ನ ಡ್ರಾಪ್ ಮಾಡಿ ಆಮೇಲೆ ಮನೆಗೆ ಹೋಗೋಣ ಅಂತ. ಆ್ಯಂಡ್ ಈ ಸ್ಯಾರಿಗಂತೂ ತುಂಬ ಜನ ಕಾಂಪ್ಲಿಮೆಂಟ್ ಮಾಡ್ತಾನೇ ಇದ್ರಿ. ಹಾಗೆ ಅಲ್ಲೂ ಕೂಡ ಹೇಳ್ತಾ ಇದ್ರು ಸ್ಯಾರಿ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನನಗೂ ಅಷ್ಟೇ ಪರ್ಸ್ನಲ್ ಆಗಿ ತುಂಬಾನೇ ಇಷ್ಟ ಆಯಿತು. ಈ ಸ್ಯಾರಿಗೆ ಲುಕ್ ಕೊಟ್ಟಿದ್ದಂದ್ರೆ ಬ್ಲೌಸು. ಸೊ ನಾನೇ ಸ್ಟಿಚ್ ಮಾಡಿದ್ದು, ನನಗೆ ನಂಬಕ್ಕಾಗ್ತಾ ಇರ್ಲಿಲ್ಲ ಇಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದೀನ ಅಂತ. ಏನಂದ್ರೆ ಏನಂತ ಗ್ರ್ಯಾಂಡಾಗಿ ವರ್ಕ್ ಎಲ್ಲ ಹಾಕ್ಸಿ ಏನೂ ಇಲ್ಲ, ಜಸ್ಟ್ ಸಿಂಪಲ್ ಆಗೇನೆ ಹೊಲ್ಕೊಂಡಿರೋದು. ಕೆಲವೊಂದು ಜಸ್ಟ್ ಫಿನಿಶಿಂಗಲ್ಲಿ ಒಂದೊಂದು ಬ್ಲೌಸ್ದು ಲುಕ್ಕೇ ಚೇಂಜ್ ಆಗಿಬಿಡುತ್ತೆ. ಸೊ ಹಾಗೆ ಈ ಬ್ಲೌಸ್ದು ಅಷ್ಟೇ ಬ್ಯಾಕ್ ಸೈಡು ಬ್ರಾಡಾಗಿ ಇಟ್ಟಿದ್ದೆ, ಡೀಪು, ಆ್ಯಂಡ್ ಫ್ರಂಟ್ ಸೈಡ್ ಈ ಥರ ವಿ ಶೇಪಲ್ಲಿ ಇಟ್ಟಿದ್ದೆ, ಚೆನ್ನಾಗಿತ್ತು. ಸೊ ಎಲ್ಲರೂ ತುಂಬ ಚೆನ್ನಾಗಿದೆ ಸ್ಯಾರಿ, ಬ್ಲೌಸ್ ನೀವೇನೋ ಹೊಲ್ಕೊಂಡಿದ್ದು ಅಂತೆಲ್ಲ ಕೇಳ್ತಾ ಇದ್ರು. ಸೊ ತುಂಬ ಖುಷಿ ಆಗುತ್ತೆ ನಾವು ಹೊಲ್ದಿರೋ ಬ್ಲೌಸು ನಾವೇ ಹಾಕೊಳ್ಳೋದಕ್ಕೆ. ಏನಂದರೆ ಇವಾಗ ಸ್ಯಾರಿ ತಗೊಳ್ಳೋ ರೇಟೇ ಎಷ್ಟೋ ಕಡಿಮೆ ಬೀಳುತ್ತೆ ನಮಗೆ, ಬ್ಲೌಸ್ ಹೊಲ್ಸೋದಕ್ಕೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ. ನಾನೊಂದು ಸುಮಾರು ಒಂದು ಏಳೆಂಟು ವರ್ಷದಿಂದ ಆಚೆ ಕಡೆ ಬ್ಲೌಸ್ ಕೊಡೋದನ್ನೇ ಬಿಟ್ಬಿಟ್ಟಿದ್ದೀನಿ. ಮೊನ್ನೆ ಅದೇ ನಮ್ಮ ಮದುವೆ ಇತ್ತಲ್ಲ, ಫಂಕ್ಷನ್ ಇತ್ತಲ್ಲ ಭಾವನ ಮಗಳ ಮದುವೆ ಟೈಮಲ್ಲಿ, ಅವಾಗ ಮಾತ್ರ ನನ್ನ ಅಂಗಡಿಯಲ್ಲಿ ಒಂದು ಮೂರು ಬ್ಲೌಸ್ ಏನೋ ಹೊಲ್ಸಿದ್ದು ಅಷ್ಟೇ.
ಕವಿತಾ ಹಂಗೆ ಇಲ್ಲಿ ನೋಡಿ.
ಅಲ್ಲೋಡು ಅಕ್ಕ ನೋಡು, ಅಕ್ಕ ಅಕ್ಕ. ಹಾ ಹಾ ನೋಡು ನೋಡು ನೋಡು. ಅದಾ ಯಾರದು ಯಾರದು? ಟೂ ಡಾಲ್ಸ್ ಅಲ್ಲ, ಒನ್ ಡಾಲ್. ಇರು ಇರೋ, ನೀನ್ ಕಾಣಿಸಲ್ಲ, ಇರೋ ಇಲ್ಲಿ. ಆ, ನೋಡ ಇವಾಗ ಇವಾಗ ಬರೋ.
ಜನ ಜನ.
ಇವರು ಸತೀಶ್ ಅವರ ಫ್ರೆಂಡ್ ವೈಫು. ಅಂದರೆ ಇವ್ರಿಗೆ ಸತೀಶ್ಗೆ ಜಾಸ್ತಿ ಜನ ಫ್ರೆಂಡ್ಸ್ ಇಲ್ಲ, ಇರೋದೇ ನಾಲ್ಕು, ಇವ್ರು ನಾಲ್ಕು ಜನ. ಅಂದರೆ ಸತೀಶ್, ಸತೀಶ್ ಜೊತೆ ಇನ್ನು ತ್ರೀ ಮೆಂಬರ್ಸ್ ಫ್ರೆಂಡ್ಸು, ಅದರಲ್ಲಿ ನವೀನಣ್ಣ, ಹಾಗೆ ಇನ್ನಿಬ್ರು. ಸೊ ಇವರು ಮಂಜು ಅಂತ ಇದ್ದಾರೆ, ಅವ್ರ ವೈಫು ಸವಿತಾ ಅಂತ ಹೇಳ್ಬಿಟ್ಟು. ಆ, ಶಾರದಾ, ನಾವು ಸವಿತಾ ಆಲ್ಮೋಸ್ಟ್ ಎಲ್ಲ ಕಡೆ ಹೋಗ್ತೀವಿ. ಬಟ್ ಕೆಲವೊಂದು ಟೈಮು ಸವಿತಾ ಬ್ಯುಸಿ ಇದ್ದರೆ ನಾವು ಶಾರದಾ ಅವ್ರು ಮಾತ್ರ ಹೋಗ್ತೀವಿ. Because Savita work ಮಾಡ್ತಾರೆ. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಬರೋದು. ಇನ್ನೇನು ಬರ್ಡೇ ಮುಗಿಸ್ಕೊಂಡು ಎಲ್ಲರೂ ಹೊರಟ್ರು. ಇನ್ನು ಫ್ಯಾಮಿಲಿ ಫ್ಯಾಮಿಲಿ ನಾವು ನಾವು ಅಷ್ಟೇನೆ. ಇನ್ನು ಸತೀಶ್ ಅವ್ರದ್ದೆಲ್ಲ ಊಟ ಆಗಿರ್ಲಿಲ್ಲ, ಅಣ್ಣದೆಲ್ಲ ಊಟ ಆಗಿರ್ಲಿಲ್ಲ. ಸೊ ಇವ್ರು ನಾಲ್ಕು ಜನ ನೋಡಿ, ಇಲ್ಲಿ ಏನ್ ನಾಲ್ಕು ಜನ ಕೂತಿದ್ದಾರೆ, ಇವ್ರದ್ದು ನಾಲ್ಕು ಜನ ಟೀಮು. ಸೊ ಇನ್ನು ಅವರು ಊಟ ಮಾಡಿದ್ಮೇಲೆ ನಾವು ಹೊರಡೋದೆ. ಸೊ ಮಕ್ಳು ಅಷ್ಟೊತ್ತಿಗೆ ಕೆಳಗಡೆ ಟಾಯ್ ಸೆಕ್ಷನ್ ಇತ್ತು, ಅಲ್ಲೋಗಿ ಸ್ವಲ್ಪ ಹೊತ್ತು ಆಟ ಆಡೋಣ ಅಂತ ಅಂದ್ರು. ಸೊ ಅವ್ರದ್ದೆಲ್ಲ ಊಟ ಮುಗಿಯೋಷ್ಟೊತ್ತಿಗೆ ಮಕ್ಕಳನ್ನ ಆಡಿಸ್ತಾ ಇದ್ದೀನಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಗಿಫ್ಟ್ ಅನ್ಬಾಕ್ಸಿಂಗ್ ಇರುತ್ತೆ. ಏನೆಲ್ಲ ಗಿಫ್ಟ್ಸ್ ಬಂದಿದೆ, ಎಷ್ಟು ಗೋಲ್ಡ್ ಬಂದಿದೆ, ಎಷ್ಟು ಕ್ಯಾಶ್ ಬಂದಿದೆ, ಎಷ್ಟು ಡ್ರೆಸ್ಸಸ್ ಬಂದಿದೆ, ಎಷ್ಟು ಟಾಯ್ಸ್ ಬಂದಿದೆ, ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರೀದಿರ ನನ್ನ ಯೂಟ್ಯೂಬ್ ಚಾನಲ್ನ, ಹಾಗೆ ಫೇಸ್ಬುಕ್ ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.